ಕುಮಾರ್ ಅಂತ ಹೇಳಿ ಸರ್, ಈ ಕಟ್ಟಡ ಕಾರ್ಮಿಕರು ಮತ್ತು ಅಸಂಘಟಿತ ಕಾರ್ಮಿಕರು ಅಂತ ಅಂದ್ಬಿಟ್ಟು ಈ ಎರಡು ಪಾರ್ಟೇಷನ್ ಮಾಡಿದ್ರಿ. ಇವತ್ತು ಅಸಂಘಟಿತ ಕಾರ್ಮಿಕರಿಗೆ ಇವತ್ತುವರೆಗೂ ಏನು ಸೌಲಭ್ಯಗಳನ್ನ ಬೋರ್ಡು ಮಾಡಿದಿರಿ, ಎಲ್ಲ ಮಾಡಿದಿರಿ, ಇವತ್ತುವರೆಗೂ ಯಾವುದೇ ರೀತಿ ಸವಲತ್ತುಗಳನ್ನ ಕೊಡ್ತಾ ಇಲ್ಲ. ಮತ್ತು ಕಟ್ಟಡ ಕಾರ್ಮಿಕರಿಗೆ ಏನೇನು ಸೌಲಭ್ಯಗಳಿದೆ ಇವತ್ತುವರೆಗೂ ಯಾವುದು ಸಿಗ್ತಾ ಇಲ್ಲ. ಅದು ಹೆಸರಿಗೆ ಮಾತ್ರ ಘೋಷಣೆ ಆಗ್ತಾ ಇದೆ ಹೊರತು ಇವತ್ತುವರೆಗೂ ಯಾವುದೇ ರೀತಿ ಸೌಲಭ್ಯಗಳು ಸಿಗ್ತಾ ಇಲ್ಲ. ಮೊನ್ನೆ ವಿಧಾನಸೌಧದಲ್ಲಿ ತಾವೇ ಕು ತಾವೇ ಸ್ಕಾಲರ್ಶಿಪ್ ಎಲ್ಲ ಘೋಷಣೆ ಮಾಡಿದಿರಿ, ಸ್ಕಾ ಸ್ಕಾಲರ್ಶಿಪ್ ರಿಲೀಸ್ ಮಾಡ್ತೀನಿ ಅಂತಲೂ ಹೇಳಿದ್ರಿ. ಬಟ್ ಅದು ಬರೀ ಸ್ಟೇಜ್ ಸ್ಕೀಮ್, ಸ್ಟೇಜ್ ಪ್ರೋಗ್ರಾಮ್ ಮಾತ್ರ ಐತೆ ಹೊರತು ಯಾವುದೇ ರೀತಿ ಸ್ಕಾಲರ್ಶಿಪ್ ಇನ್ನೂವರೆಗೂ ಎಲ್ಲ ಕಾರ್ಮಿಕರಿಗೂ ರಿಲೀಸ್ ಆಗಿಲ್ಲ.
ಎಸ್, ನಿಮ್ಮ ನಿಮ್ಮ ಡಿಪಾರ್ಟ್ಮೆಂಟಿಗೆ ಸಂಬಂಧಿಸಿದ ನೇರವಾಗಿ.
ನಿಮಗೆ ಭಾಳ, ಯಾಕಂದರೆ ನೀವು ಒಳ್ಳೆ ಗೇಮಿನ ಆಪರ್ಚುನಿಟಿ, ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಎರಡು ಸಾವಿರದ ಏಳರಿಂದ ಹಿಡಿದು ಎರಡು ಸಾವಿರ ಹದಿನೆಂಟನೇ ಇಸ್ವಿವರೆಗೆ ನಮ್ಮಲ್ಲಿ ಕೇವಲ ಹನ್ನೆರಡು ಲಕ್ಷ ಮೆಂಬರ್ಸ್ ಮಾತ್ರ ಇದ್ದರು.
ಹ್ಞೂ
ಸತ್ಯ ಸರ್.
ನಾನು ಬ್ಲೇ ಕೇಳಿ, ಕೋವಿಡ್ ಸಂದರ್ಭದಲ್ಲಿ ಏನಾಯಿತು, ಸರ್ಕಾರ ನೇರವಾಗಿ ಜನರಿಗೆ ಜಾಸ್ತಿ ದುಡ್ಡು ಕೊಡ್ಲಿಕ್ಕೆ ಪ್ರಾರಂಭ ಮಾಡ್ತು.
ಹೌದು
ಆ ದುಡ್ಡು ಕೊಡೋಂಥ ಸಂದರ್ಭದಲ್ಲಿ ಏನಾಯಿತು, ಕೇವಲ ಮೂರು ವರ್ಷದಲ್ಲಿ ಮೂವತ್ತೊಂಬತ್ತು ಲಕ್ಷ ಕಾರ್ಡ್ಗಳಾಗ್ಬಿಟ್ಟು.
ಅಯ್ಯೋ ರಾಮ್, ಹನ್ನೆರಡು ಇದ್ದಿದ್ದು.
Thirty I am not blaming any government, that's okay.
ಹೌದು,
ಮೂವತ್ತೊಂಬತ್ತು ಲಕ್ಷ ಕಾರ್ಡ್ ಜಾಸ್ತಿ ಆಯಿತು. ಮೂವತ್ತೊಂಬತ್ತು ಲಕ್ಷ ಕಾರ್ಡ್ ಆದರೆ ಇವತ್ತು ನಮಗಿರ್ತಕ್ಕಂಥ ನಲ್ವತ್ತಾರು ಲಕ್ಷ ಕಾರ್ಡ್ ಇದ್ದಾವೆ.
ಖಂಡಿತ ಸರ್.
ಮೊದಲನೇ ಬಾರಿಗೆ ಏನು ಕಳೆದ
ನೀವು ನೀವು ಮೊದಲು ಮೊದಲನೇ ಇಸ್ವಿ ಹೇಳಿದ್ದೆ ಯಾವುದು? ಎರಡು ಸಾವಿರದ ಹದಿನೇಳರಿಂದ
ಏಳು ಸರ್, ಹದಿನೆಂಟು,
ಹದಿನೇಳು ಹದಿನೆಂಟುವರೆಗೆ ಹದಿನೆಂಟುವರೆಗೆ ಹತ್ತೊಂಬತ್ತುವರೆಗೆ ಕೂಡ we are had only twelve lakh cards.
ಎರಡು ಸಾವಿರದ ಹದಿನೆಂಟು. ಹ್ಞೂ ಈಗ
You got forty six lakh cards. ಈಗ
ಫಾರ್ಟಿ ಸಿಕ್ಸ್ ಲ್ಯಾಕ್,
ಹನ್ನೆರಡು ನಾಲ್ಕಲೇ ನಲ್ವ ಅಂದರೆ
ಮೂವತ್ತು ಮೂವತ್ತೊಂಬತ್ತು ಲಕ್ಷ ಕಾರ್ಡ್ ಜಾಸ್ತಿ ಆಯಿತು
ನಲವತ್ತಾರು ಲಕ್ಷ ಕಾರ್ಡಿದೆ.
ಹದ ಹದಿನೆಂಟು ಅಂದರೆ ಆರು ವರ್ಷದಲ್ಲಿ.
ಮೂರು ವರ್ಷದಲ್ಲಿ, ಎರಡೇ ಮೂರು ವರ್ಷದಲ್ಲಿ
ಮೂರು ವರ್ಷ ಮೂರು ವರ್ಷ
ಓಕೆ, ಹಾಂ,
ಕೋವಿಡ್ ಆದಮೇಲೆ
ಕೋವಿಡ್ ಕೋವಿಡ್
ಓಕೆ ಓಕೆ, ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಸೊ ತರ್ಟಿ ನೈನ್ ಲ್ಯಾಕ್ಸ್ ಕಾರ್ಡ್ ಜಾಸ್ತಿ ಆಯಿತು.
ಹೌದು
ತರ್ಟಿ ನೈನ್ ಲ್ಯಾಕ್ಸ್ ಕಾರ್ಡ್ ಜಾಸ್ತಿ ಆದಮೇಲೆ ಏನಾಗೈತೆ, ಈಗ ಒಂದು ಸುಮ್ಮನೆ ಉದಾಹರಣೆಗೆ ಹಾವೇರಿ ಜಿಲ್ಲೆ ನಾನು ಉದಾಹರಣೆ ಕೊಡ್ತೇನೆ. ಹಾವೇರಿ ಜಿಲ್ಲೆಯಲ್ಲಿ ಮೂರು ಲಕ್ಷ ಕಾರ್ಡ್ ಇದ್ದಾವೆ, ಆಯಿತಾ?
ಹೌದು,
ಸೊ ಪ್ರತಿಯೊಬ್ಬರು ಈಗ ಲೇಬರು, ಅವ್ನ ಪ್ರೊಫೆಸರು ಲೇಬರ್ ಕಾರ್ಡ್ ಇದೆ ಅವನ ಹತ್ರ. ಐವತ್ತು ಎಕರೆ ಇರ್ತಕ್ಕಂಥ ಭೂಮಿಯನ್ನು ಕೂಡ ಕೆಲವರು ಲೇಬರ್ ಕಾರ್ಡ್ ಇದೆ,
ಖಂಡಿತ
ಹ್ಞೂ
ಇಲ್ಲಿ ಲೇಬರ್ ಕಾರ್ಡ್ಗಳು. ಹಂಗಾಗಿ ನಾವೇನು ಮಾಡಿದ್ವಿ, ಮೊನ್ನೆ ಒಂದು ಆಡಿಟ್ ಮಾಡಿಸಿ ಮೂರು ಲಕ್ಷ ಕಾರ್ಡ್ಲಿಂದ ತೆಗೆದ್ರೆ ನಾವು ಮೂವತ್ತು ಸಾವಿರ ಕಾರ್ಡಿಗೆ ಬಂದಿದ್ದೀವಿ ಈಗ.
ಖಂಡಿತ
ಹ್ಞೂ ಎಸ್ ಎಸ್ ಒಂದು ನಿಮಿಷ
ಇಲ್ಲಿ ಸುಮ್ಮನೆ ಉದಾಹರಣೆ ಕೊಟ್ಟೆ, ಚಪ್ಪಾಳೆ ಅಲ್ಲ,
ಸರ್. ಅದು ಮಾಡಿದ್ದು ತುಂಬ ಒಳ್ಳೆ ಕೆಲಸ.
ಹಾಂ, ಒಂದು ನಿಮಿಷ ಒಂದು ನಿಮಿಷ ಇವ್ರೇ ಇವ್ರೆ ದಯ ದಯವಿಟ್ಟು ಉತ್ತ ಉತ್ತರ ಕೊಡಲಿ ಅವರು.
ಕಂಪ್ಲೀಟ್ ಹೇಳ್ಬಿಟ್ಟು ನನಗೊಂದು ಅವಕಾಶ ಸಿಕ್ಕೈತೆ. ಸೊ ಈಗೇನಾಗಿದೆ, ನಮ್ಮಲ್ಲಿ ಬಂದಿರತಕ್ಕಂಥದ್ದು ಹದಿನೈದು ಲಕ್ಷ ಅರ್ಜಿಗಳಿದೆ ಬರೇ ಸ್ಕೂಲ್ ಸ್ಟೈಫಂಡಿಗೆ, ಸ್ಕಾಲರ್ಶಿಪ್ಪಿಗೆ ಹದಿನೈದು ಲಕ್ಷ ಅರ್ಜಿಗಳು ಬಂದಿದ್ದಾವೆ.
ಸ್ಕಾಲರ್ಶಿಪ್ಸ್
ಮತ್ತು ಹದಿನೈದು ಲಕ್ಷ ಅರ್ಜಿಗಳಿಗೆ ನಾನು ಕಳೆದ ಸರ್ಕಾರ ಪ್ರಕಾರ ದುಡ್ಡು ಕೊಟ್ಟರೆ ನನಗೆ ಮೂರುವರೆ ಸಾವಿರ ಕೋಟಿ ಬೇಕು. ಕಳೆದ ಸರ್ಕಾರ ಏನು ಮಾಡ್ತು, ಆರು ಸಾವಿರಕ್ಕೆ ಹನ್ನೆರಡು ಸಾವಿರ ಕೊಡ್ತು, ಹನ್ನೆರಡು ಸಾವಿರಕ್ಕೆ ಇಪ್ಪತ್ತು ಸಾವಿರ ಕೊಡ್ತು, ಇಪ್ಪತ್ತು ಸಾವಿರಕ್ಕೆ ನಲ್ವತ್ತು ಸಾವಿರ ಕೊಡ್ತಾ ಹೋಯ್ತು. ದುಡ್ಡು ಇತ್ತು, ಹದಿಮೂರು ಸಾವಿರ ಕೋಟಿ ಇತ್ತು. ಆವಾಗ ಬರೀ ಅರ್ಜಿಗಳು ಎರಡು ಲಕ್ಷ ಎರಡೇ ಲಕ್ಷ ಅರ್ಜಿ ಇದ್ದು, ಈಗ ಹದಿನೈದು ಲಕ್ಷ ಅರ್ಜಿ ಇದೆ. ಅದಕ್ಕೆ ನಾವು ಬಂದಮೇಲೆ ಏನು ಮಾಡಿದ್ವಿ, ಒಂದು ಮಾನದಂಡ ಮಾಡಿದ್ವಿ. ಬೇರೆ ಇಲಾಖೆಗಳು ಏನು ದುಡ್ಡು ಕೊಡ್ತಾ ಇದ್ದಾವೆ ಅದರ ಅನುಗುಣವಾಗಿ ಸ್ವಲ್ಪ ಇನ್ನೂ ಜಾಸ್ತಿ ಕೊಡ್ತಾ ಇದ್ದೀವಿ. ಈ ಆ ಥರ ಕೊಟ್ಕೊಂಡು ಹೋದರೆ
ನಾವು ಕಳೆದ ಸರ್ಕಾರ ಈ ಸ್ಕಾಲರ್ಶಿಪ್ಗೆ ಅಂತ ಎಷ್ಟು ಸ್ಪೆಂಡ್ ಮಾಡಿತ್ತು?
seven hundred crores, eight hundred crores, total two thousand five hundred crores they've given.
ಹೌದು sir. ಮತ್ತೆ ನೀವು ಕಮ್ಮಿನೂ ಮಾಡಿದ್ರಿ
ಓಕೆ,
ಅಲ್ಲಿ ಕೇಳಿಸ್ಕೊಳ್ಳೋ ಮಾರ್ಯ,
ಈ ಸಲ, ಅದನ್ನು ಅಮೆಂಡ್ ಮಾಡಿ ಕಮ್ಮಿನೂ ಮಾಡಿದ್ರಿ.
ಅಲ್ರಿ, ಅವ್ರು ಅವ್ರು
ಎರಡು ಲಕ್ಷ ಅರ್ಜಿ ಇತ್ತು ಅವಾಗ, ಈಗ ಹದಿನೈದು ಲಕ್ಷ ಅರ್ಜಿ ಬಂದೈತೆ. ನಾನು ಹದಿನೈದು ಲಕ್ಷ ಅರ್ಜಿ ನನಗೆ ಕಳೆದ ಸರ್ಕಾರ ಅಷ್ಟೇ ದುಡ್ಡು ಕೊಟ್ಟರೆ ನನಗೆ ಮೂರುವರೆ ಸಾವಿರ ಕೋಟಿ ಬೇಕು. ನನಗೆ ಆದಾಯ ಇರ್ತಕ್ಕಂಥದ್ದು ಕೇವಲ ಸಾವಿರ ಕೋಟಿ ಮಾತ್ರ. ಇದು ಒಂದೇ ಒಂದು ಕಾರ್ಯಕ್ರಮಕ್ಕೆ. ಇನ್ನು ಹದಿನಾಲ್ಕು ಕಾರ್ಯಕ್ರಮಗಳಿದ್ದಾವೆ. ಕೇವಲ ಸ್ಕಾಲರ್ಶಿಪ್ಪಿಗೆ ಮಾತ್ರ ನನಗೆ ಮೂರು ಮೂರುವರೆ ಸಾವಿರ ಕೋಟಿ ಬೇಕು. ಬರೀ ಎರಡೇ ಲಕ್ಷ ಜನಕ್ಕೆ ನಾನು ಮುಂದೆ ಪೆನ್ಷನ್ ಕೊಟ್ಟರೆ ಅದಕ್ಕೆ ಏಳ್ನೂರು ಕೋಟಿ ಬೇಕು. ಆದಾಯ ಇರ್ತಕ್ಕಂಥದ್ದು ಕೇವಲ ಸಾವಿರ ಕೋಟಿ ಮಾತ್ರ. ಇದರಲ್ಲಿ ಈಗ ಉಳಿದಿರ್ತಕ್ಕಂಥ ದುಡ್ಡು ಆರೂವರೆ ಸಾವಿರ ಕೋಟಿ. ನಾನು ಆ ಪದ್ಧತಿಯಲ್ಲಿ ದುಡ್ಡು ಕೊಟ್ಟರೆ ಎರಡೇ ವರ್ಷದಲ್ಲಿ ಬೋರ್ಡ್ ಕ್ಲೋಸ್ ಮಾಡಬೇಕು. ಇದಿರ್ತಕ್ಕಂಥ ಸಮಸ್ಯೆ. ಅದಕ್ಕೇನು ಮಾಡ್ತಾ ಇದ್ದೀವಿ, ಒಂದು ಆದಾಯ ಜಾಸ್ತಿ ಆಗ್ಬೇಕಂತ ಹೇಳಿ ಜಿಯೋ ಮ್ಯಾಪಿಂಗ್ ಸಿಸ್ಟಮ್ ತರ್ತಾ ಇದ್ದೀವಿ. ಇನ್ನು ಮುಂದ್ಗಡೆ ಯಾವುದೇ ಹೊಸ ಬಿಲ್ಡಿಂಗ್ ಆಗ್ತಾಯಿದ್ರೆ ಆಟೋಮೆಟಿಕ್ ನಮಗೆ ದುಡ್ಡು ಬರಂಗೆ ಆಗುತ್ತೆ, ಸೋರಿಕೆ ಕಮ್ಮಿ ಆಗುತ್ತೆ ಒಂದು. ಎರಡನೇದು, ಹಿಂದ್ಗಡೆ ಎರಡು ಸಾವಿರದ ಏಳರಿಂದ ಇಲ್ಲಿವರೆಗೆ ಯಾವ್ಯಾವ ಬಿಲ್ಡಿಂಗ್ಗಳು ನಮಗೆ ದುಡ್ಡು ಕೊಡಲಿಲ್ಲ, ಅದ್ರ ಬಗ್ಗೆ ಒಂದು ರಿಹರ್ಸಲ್ ಮಾಡಲಿಕ್ಕೆ, ಅದ್ರ ಬಗ್ಗೆ ಒಂದು ರೀಕನ್ಸೈಲ್ಮೆಂಟ್ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದೀವಿ ಈಗ.
ಓಕೆ.
ಇನ್ನೊಂದು ವರ್ಷ ಆದಮೇಲೆ ಬಹುತೇಕ ನಮಗೆ ರೆವೆನ್ಯೂ ಒಂದು ಎರಡೂವರೆಯಿಂದ ಮೂರು ಸಾವಿರ ಕೋಟಿ ಆಗ್ತಕ್ಕಂಥ ಸಾಧ್ಯತೆ ಇದೆ. ಅದ್ರ ಜೊತೆಗೆ ಈ ಬೋಗಸ್ ಕಾರ್ಡ್ನ ತೆಗಿತಾ ಇದ್ದೀವಿ. ಇನ್ನು ಮುಂದ್ಗಡೆ ಬರ್ತಕ್ಕಂಥ ದಿನಗಳಲ್ಲಿ ಯಾರೊಬ್ಬರನ್ನ ಕಾರ್ಡ್ ರಿನ್ಯೂವಲ್ ಮಾಡಬೇಕಂದ್ರೆ ಒಂದು ಪ್ರೊಸೀಜರ್ ಸೆಟ್ ಮಾಡ್ತಾ ಇದ್ದೀವಿ. ಇನ್ನು ಮುಂದ್ಗಡೆ ಕೂಡ ಆನ್ಲೈನೇ, ಅವ್ನು ಯಾವನು ಯಾವನು ನಮ್ಮ ಕನ್ಸ್ಟ್ರಕ್ಷನ್ ಲೇಬರ್ ಅದಾನೆ, ಅವ್ನು ಎಲ್ಲಿ ಕೆಲಸ ಮಾಡಿದಾನೆ ಎಲ್ಲಿಲ್ಲ, ಆನ್ಲೈನ್ ಸಿಸ್ಟಮ್ ನಮಗೆ ಬರೋಂಗೆ ಒಂದು ಸಿಸ್ಟಮ್ ತರ್ತಾ ಇದ್ದೀವಿ. ಇನ್ನೊಂದು ವರ್ಷ ಅಡಿಯಲ್ಲಿ ಬಹುತೇಕ ಇದಕ್ಕೊಂದು ಸಮಸ್ಯೆಗೆ ಖಂಡಿತವಾಗಿ ಪರಿಹಾರ ಬಗೆಹರ್ತೀವಿ. ನೀವು ಕೇಳ್ತಕ್ಕಂಥ ಪ್ರಶ್ನೆ, ಇನ್ನೂ ಎಷ್ಟು ಅರ್ಜಿ ಬಂದು ಕೂಡ ದುಡ್ಡು ಕೊಡ್ತೀವಿ, ಬಟ್ ಅಷ್ಟು ದೊಡ್ಡದು ಪ್ರಮಾಣವಾಗಿ ದುಡ್ಡು ಕೊಡೋಕೆ ಬರೋದಿಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.